ಬೇರೆ ಯಾವ್ಯಾವ ಗೀತೆಗಳು ಮಾಡಿದ್ರಿ, ಯಾವ್ಯಾವ ವಿಚಾರವಾಗಿ?
ಕೆಲವು ಗೀತೆಗಳನ್ನು ಮಾಡಿದೆ. ಯಾವುದೋ ಈ ಆಪ್ತ ಮಿತ್ರ ಸಿನಿಮಾ ಬಂದಿತ್ತು, ಆ ಸಮಯದಲ್ಲಿ ಒಂದು ಗೀತೆ, ಮಗ ನೋಡಿ 7ನೇ ಕ್ಲಾಸ್ ಓದೋ ಹುಡುಗ ಹುಡುಗಿಗೆ ಲವ್ ಲೆಟ್ರ್ ಬರೆದ್ಬಿಟ್ಟಿದ್ನಂತೆ.
ಹ್ಮ್ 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 ಹ್ಮ್
ಅಪ್ಪ ನೈಟು ಆಪ್ತ ಮಿತ್ರ ಸಿನಿಮಾ ನೋಡ್ಕೊ ಬಂದ್ಬಿಟ್ಟವನು ಟೆಂಟಲ್ಲಿ. ಅಪ್ಪಂಗೆ ಮರಾತಾಗ ಬರಲ್ಲ. ಆ ಹುಡುಗಿಯರ ಅಮ್ಮ ಬಂದು ಇವ್ರ ಅಪ್ಪನ ಬೈದ್ಬಿಟ್ಟವಳೆ, ನಿನ್ನ ಮಗ ಏನೋ 7ನೇ ಕ್ಲಾಸ್ಗೆ ಹಿಂಗೆ ಕೆಲಸ ಮಾಡು ಎಲ್ಲ ಅವನು ಅಂದ್ಬಿಟ್ಟು ಇವನು ಮನೇಲಿ ಒಂದು ಬಡಿಗೆ ತಗೊಂಡು ಹೋದ, ಮರತ್ ಕೂತ್ಕೊಂಡ್ಬಿಟ್ಟು ಅವ್ನ ಮಗ.
ಹ್ಮ್
ಅವನು ಕರಿಬೇಕಲ್ಲ, ಅದಕ್ಕೆ ಒಂದು ಬಾಲ
ರಾ ರಾ
ಹೊಡೆದಿಲ್ಲ ಕಂಬಲ, ನಿನಗೆ ಇಟ್ಟು ಕೊಟ್ಟು ಬಟ್ಟೆ ಕೊಟ್ಟು ಸಾಕಿದ್ನಲ್ಲ, ನನ್ನ ಮಾನ ಮರ್ಯಾದೆಯ ಕಳ್ದೆ ಬಿಟ್ಲ, ಹಿಂಗಾದ್ರೆ ನನ್ನ ಮಗನೇ ತುಳಿದು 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 ನೀನು ಸಾಯಿಸ್ಬಿಡ್ತೀನಿ ಕಲ ಬಾಲ
ರಾ ರಾ.
ಹೊಡೆದಿಲ್ಲ ಕಂಬಾಲ. ಒಂದು ಅವೇರ್ನೆಸ್ ಅಷ್ಟೆ, ಮಕ್ಕಳು ಹಂಗೆ ಮಾಡಬಾರ್ದು ಅಂತ.
ಹ್ಮ್.
ಮತ್ತು ಕತೆ ಮಾಡುವಾಗ ಜನಗಳು ನಿದ್ದೆ ಮಾಡ್ತಿರ್ತಾರೆ, ಸ್ವಲ್ಪ ಅವ್ರನ್ನ ಎಚ್ಚರ ಮಾಡಬೇಕು. ಈ ಅನ್ನ ತಿನ್ನಿಸ್ಬೇಕಾದ್ರೆ ಮಗುಗೆ ತಾಯಿ ಒಂದಷ್ಟು ತುಪ್ಪ ಹಾಕಿ ಅದ್ರ ರುಚಿನಲ್ಲಿ ಅನ್ನ ತಿನ್ನಿಸ್ತಾಳಲ್ಲ, ಹಾಗೆ ಒಂದಷ್ಟು ಒಳ್ಳೆಯ ವಿಚಾರವನ್ನು ಹಾಸ್ಯದ ಮೂಲಕ ಮೂಡಿಸೋ ಪ್ರಯತ್ನ ಅಷ್ಟೇ.
<laughs>